ಇಲ್ಲಿ ಶರಾವತಿ ದತ್ತನ್ನ ಕೇಳ್ತಿದ್ದಾಳೆ, ನೀನು ದೃಷ್ಟಿನ ದ್ವೇಷಿಸೋ ಥರ ಕಾಣಿಸ್ತಿಲ್ಲ, ಅಮ್ಮ ಬಂದು ಹೋದ್ಮೇಲೆ ನೀನು ಹೆಂಡ್ತಿ ಅಂತ ಒಪ್ಕೊಂಡಿದ್ಯಾ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾಳೆ. ಆವಾಗ ದತ್ತ, ಇಲ್ಲ ಅಕ್ಕ, ನಾನು ಅವಳನ್ನ ದ್ವೇಷಕ್ಕೆ ಮದುವೆ ಆಗಿರೋದು, ಅವಳನ್ನ ಕ್ಷಣ ಕ್ಷಣನೂ ಅವಮಾನ ಮಾಡ್ತಾನೇ ಇದ್ದೀನಿ ಅಂತ ಹೇಳ್ತಾಳೆ. ಆವಾಗ ನನಗೂ ಅದೇ ಬೇಕಾಗಿರೋದು ಶರಾವತಿ ಅನ್ಕೋತಾಳೆ. ಆವಾಗ ಅಲ್ಲಿದ್ದ ನೇತ್ರಾವತಿ, ಅಕ್ಕಂಗೆ ಅವಳ ಕಣ್ಣೀರು ಬೇಕು, ಇದೆಲ್ಲ ಶಿಕ್ಷೆ ಬೇಕಾಗಿಲ್ಲ, ರಕ್ತದ ಕಣ್ಣೀರು ಬೇಕು ಅಂತ ಅಂತಾಳೆ. ಆವಾಗ ದತ್ತ, ಇಲ್ಲಕ್ಕ, ಅವಳಿಗೆ ಶಿಕ್ಷೆ, ಅವಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅಂದಾಗ ಶರಾವತಿ ನನಗೂ ಅದೇ ಬೇಕಾಗಿರೋದು ಅಂತ ಮನಸ್ಸಲ್ಲಿ ಅನ್ಕೋತಾಳೆ. ಆದರೆ ದತ್ತನ ಹತ್ರ ಹೇಳ್ತಾಳೆ, ನನಗೆ ನಿನ್ನ ಖುಷಿನೇ ಇಂಪಾರ್ಟೆಂಟು, ನೀನು ಸಂತೋಷವಾಗಿರಬೇಕು, ನೀವಿಬ್ಬರು ದೂರ ಆಗಬಾರ್ದು ಅಂತ ಏನು ನನಗೇನಿಲ್ಲ, ಆದರೆ ಅವಳ ತಪ್ಪನ್ನು ನೀನು ನಿನಗೆ ನೆನಪಿಸೋದಕ್ಕೆ ಬಂದೆ ಅಂತ ಹೇಳ್ತಾನೆ. ಹೌದಕ್ಕ, ಅವಳು ಮಾಡಿರೋ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಅವನು ಸೈಡಲ್ಲಿ ಚೇರ್ ಹಾಕ್ಕೊಂಡು ಕೂತ್ಕೋತಾನೆ. ಸೈಲೆಂಟು ಮತ್ತು ದೃಷ್ಟಿಯವರ ತಾಯಿ ಮನೆಗೆ ಹೋಗ್ತಾರೆ. ಅಲ್ಲಿ ತಾಯಿ ಹಠ ಹಿಡ್ಕೊಂಡು ಮಾತ್ರೆನ ನುಂಗ್ದಂಗೆ ಕೂತಿರ್ತಾಳೆ. ನಮ್ಮ ಅಳಿಮೈನ ನಾವು ಊಟಕ್ಕೆ ಕರ್ಕೊಂಡು ಬರಲೇಬೇಕು, ದೃಷ್ಟಿಗೆ ಹೇಳ್ತೀನಿ ಅಂದ್ಬಿಟ್ಟು ದೃಷ್ಟಿ ಬಂದ ತಕ್ಷಣ ದೃಷ್ಟಿ ಪುಟ್ಟ ಅಳಿಮೈನ ಊಟಕ್ಕೆ ಕರ್ಕೊಂಡು ಬಾ, ಎಲ್ಲ ಜನರು ಬಾಯಿ ಮುಚ್ಸೋಕ್ಕೋಸ್ಕರನಾದರೂ ಕರ್ಕೊಂಡು ಬರಬೇಕು ಅಂದಾಗ ಸೈಲೆಂಟ್ ಹೇಳ್ತಾನೆ, ಬೇಡ, ನೀವು ಕರ್ಕೊಂಡು ಬಂದು ಅವಮಾನ ಅನುಭವಿಸೋದಕ್ಕೆ ಸುಮ್ಮನೆ ಇದ್ದರೆ ವಾಸಿ ಅಂತ ಸೈಲೆಂಟ್ ಹೇಳ್ತಾನೆ. ಆವಾಗ ಇಲ್ಲ, ಬರಲೇಬೇಕು, ಎಲ್ಲ ತಪ್ಪು ತಪ್ಪಾಗಿ ಮಾತಾಡ್ತಿದ್ದಾರೆ ಜನಗಳು ನಮ್ಮ ಬಗ್ಗೆ ಅಂದಾಗ ಸೈಲೆಂಟು ಯೋಚನೆ ಮಾಡ್ತಾನೆ, ನಾನು ಇಲ್ಲಿಗೆ ದೃಷ್ಟಿನ ಕರ್ಕೊಂಡು ಬರಲೇಬಾರ್ದಿತ್ತು, ಅವ್ರು ಬಂದರೆ ಇನ್ನೂ ಜಾಸ್ತಿ ಅವಮಾನ ಮಾಡ್ತಾರೆ ಇವ್ರಿಗೆ.
ಆಗ ಅಂದಾಗ.
ದೃಷ್ಟಿಯವರ ತಂದೆನೂ ಕೂಡ ಅದನ್ನ ಹೇಳ್ತಾನೆ, ಇವಳು ಯಾವ ಥರ ಹಠ ಮಾಡ್ಕೊಂಡು ಕೂತಿದ್ದಾಳೆ, ಇವಳಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾನೆ. ಅದಕ್ಕೆ ಇಲ್ಲ, ಈ ಕೆಲಸ ಆಗಲೇಬೇಕು, ಈ ಜನಗಳ ಬಾಯಿ ಮುಚ್ಚಿಸ್ಬೇಕು ಅಂತ ಅವ್ರ ತಾಯಿ ಹೇಳ್ತಾರೆ. ಆಗ ದೃಷ್ಟಿ, ಅಮ್ಮ ಜನಗಳ ಮಾತಿಗೆ ಏನಕ್ಕೆ ತಲೆ ಕೆಡ್ಸ್ಕೊತೀಯ ಅಂತ ಹೇಳಿದಾಗ ದೃಷ್ಟಿಯವರ ತಂದೆನೂ ಕೂಡ ಅದನ್ನೇ, ಇವಳು ಇಷ್ಟೊಂದು ಹಠ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ ಅಂತ ಗೋಪಾಲನೂ ಕೂಡ ಬೈತಾನೆ. ಆಗ ಗೋಪಾಲ ಅಂತಾನೆ, ನಕ್ಷತ್ರಗಳನ್ನ ನಾವು ಇಟ್ಕೊಂಡು ಭೂಮಿಗೆ ತರೋದಕ್ಕಾಗಲ್ಲ ಅಂತ ಗೋಪಾಲ ಹೇಳ್ತಾನೆ. ಆವಾಗ ದೃಷ್ಟಿ, ಇಲ್ಲ ಅಮ್ಮ ನಾನು ಕರ್ಕೊಂಡು ಬರ್ತೀನಿ ಅಂದಾಗ ಅವ್ರ ತಾಯಿಗೆ ತುಂಬ ಖುಷಿಯಾಗುತ್ತೆ. ಖುಷಿಯಾಗಿ ಮಗಳನ್ನ ತಪ್ಕೋತಾಳೆ. ಆಗ ಮಗಳು ಹೇಳ್ತಾಳೆ, ಆಯ್ತಮ್ಮ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಮಾತ್ರೆ ತಗೋ ತಗೋ ನುಂಗು ಅಂದ್ಬಿಟ್ಟು ದೃಷ್ಟಿ ಅವ್ರ ತಾಯಿನ ತಪ್ಕೊಂಡು ಗ್ಲಾಸ್ ತಗೊಂಡು ನೀರು ಕೊಟ್ಟು ಮಾತ್ರೆನ ನುಂಗಿಸ್ತಾಳೆ. ಈ ಕಡೆ ಶರಾವತಿಯವರ ಗಂಡ ಫೋನಲ್ಲಿ ಮಾತಾಡ್ತಿರ್ತಾಳೆ. ಆವಾಗ ಶರಾವತಿ ಜ್ಯೂಸು ಮತ್ತು ಚಿಪ್ಸ್ನ ತಗೊಂಡು ಅವ್ರ ಗಂಡ ಮಾತಾಡ್ತಿರೋದು ಏನು ಅಂತ ಕೇಳಿಸ್ಕೊಳ್ಳೋದಕ್ಕೋಸ್ಕರ ಬರ್ತಾಳೆ. ಬಂದು ಜ್ಯೂಸನ್ನ ಇಟ್ಟು ತಗೊಳ್ಳಿ ಕುಡೀರಿ ಅಂದಾಗ ಅವನಿಗೆ ಆಶ್ಚರ್ಯ ಆಗುತ್ತೆ. ನೀನು ನನಗೆ ಜ್ಯೂಸ್ ತಂದಿದ್ದೀಯಾ? ಏನಾದ್ರು ಜ್ಯೂಸ್ ತಂದರೆ ಹಿಂದ್ಗಡೆ ನಿಂದು ಏನಾದ್ರು ಕಿತಾಪತಿ ಇದ್ದೇ ಇರುತ್ತೆ. ನೀನು ನನ್ನ ಮದುವೆ ಆಗಿ ಇಷ್ಟು ವರ್ಷ ಆದರೂ ನೀನು ನನಗೆ ಒಂದಿನ ಊಟ ಹಾಕಿಲ್ಲ ಏನಿಲ್ಲ ಅಂತ ಹೇಳ್ತಾನೆ. ಏನಾದರೂ ತಂದರೆ ಅದ್ರ ಹಿಂದೆ ಏನಾದ್ರು ಒಂದು ಕೆಟ್ಟ ಉದ್ದೇಶ ಇರುತ್ತೆ. ಆವಾಗ ಶರಾವತಿ, ಏನಕ್ಕೆ ಈ ಥರ ಮಾತಾಡ್ತೀರ, ಹೆಂಡ್ತಿ ಗಂಡಂಗೆ ತಂದ್ಕೊಡೋದನ್ನು ಈ ಥರ ಪ್ರಶ್ನೆ ಮಾಡ್ತೀರಲ್ಲ ಅಂದಾಗ, ಮತ್ತೆ ನಿಂದು ಅತ್ತ ನಿಮ್ಮ ಅಣ್ಣನ ಮೇಲಿರೋ ದ್ವೇಷನ ಬಿಟ್ಬಿಡು ನೋಡೋಣ ಅಂದಾಗ, ಅದು ನೀನು ಅದು ಮಾತ್ರ ನಿನ್ನ ಹತ್ರ ಆಗಲ್ಲ ಅಲ್ವಾ ಅಂದ್ಬಿಟ್ಟು ಅವನು ಅಲ್ಲಿಂದ ಜಾಗನ ಖಾಲಿ ಮಾಡಿ ಶರಾವತಿಗೆ ತುಂಬ ಕೋಪ ಬರುತ್ತೆ.